ವಿಜೇಂದ್ರ ಸ್ವಾಮಿಗಳ ಆರಾಧನಾ, ಅದರ ಬಗ್ಗೆ, ಅವರ ಬಗ್ಗೆ, ಸ್ವಾಮಿಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು. ಅದು ಏನಿದೆ ರೀ, ಸಾಗರದ ರೀ. ವಿಜಯೇಂದ್ರ ಸ್ವಾಮಿಗಳು ಮೊದಲೇ ಹೇಳಿದ್ದೀನಿ ನಾನು, ಏನು ಅಂದರೆ ಗ್ರಂಥ. ವಿಜೇಂದ್ರ ಸ್ವಾಮಿಗಳ ಆರಾಧನಾ, ಮಧ್ಯಾರಾಧನಾ, ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ, ಇವತ್ತು ವಿಜೇಂದ್ರ ಸ್ವಾಮಿಗಳ ಆರಾಧನೆ. ಮೂಲ ವೃಂದಾವನದಲ್ಲಿ ಅತ್ಯಂತ ವೈಭವದಿಂದ ಮಠಾಧೀಶರು ಆರಾಧನೆಯನ್ನು ಮಾಡ್ತಿರ್ತಾರೆ. ನಾವೆಲ್ಲ ಇಲ್ಲಿ ಇದ್ದಲ್ಲೇ ಅವರ ಸ್ಮರಣೆಯನ್ನು ಮಾಡ್ತಾ ಅವರ ಆರಾಧನೆಯನ್ನು ಮಾಡಬೇಕು. ಗುರುಗುಣಸ್ತವನದಲ್ಲಿ ವಾದೀಂದ್ರ ತೀರ್ಥರು ಚಾತುರ್ಯೈಕಾ ಕೃತಿರ್ಯಶ್ಚತುರಧಿಕ ಶತಗ್ರಂಥರತ್ನ ಪ್ರಣೇತ ದೂತಾರಾತಿ ಪ್ರಬಂಧ ಸ್ಫುಟ ವಿದಿತ ಚತುಷ್ಷಷ್ಟಿ ವಿದ್ಯಾ ವಿಶೇಷ. ಏನು ಬರೀತಾರೆ ಗೊತ್ತಾ? ವಿಜಯೇಂದ್ರ ಸ್ವಾಮಿಗಳಿಗೆ ಅರವತ್ನಾಲ್ಕು ಕಲೆಗಳು ಗೊತ್ತು. ಅರವತ್ನಾಲ್ಕು ಕಲೆಗಳು. ಮೊದಲನೇದ್ದು ನನಗೆ ಒಂದು ಸಮಸ್ಯೆ ಆಗಿದೆ, ನಮ್ಮ ಸ್ವಲ್ಪ ಇಂಥವ ಹುಚ್ಚು ಭಾಳ ಇರ್ತಾವ. ಅರವತ್ನಾಲ್ಕು ಕಲೆಗಳ ಬಗ್ಗೆ ಪ್ರವಚನ ಮಾಡಬೇಕು ಅಂತ ಒಂತಲೆ. ಏನು ಅಂದ್ರೆ ಅರವತ್ನಾಲ್ಕು ಕಲೆಗಳು ಯಾವುವು, ಯಾವ ಅರವತ್ನಾಲ್ಕು ಕಲೆ ಎಲ್ಲೆಲ್ಲಿ ಹುಡುಕಿ ತೆಗೆದು ಅವನಷ್ಟು ಪ್ರವಚನ ಮಾಡಬೇಕು. ಅರವತ್ನಾಲ್ಕು ಕಲೆ ಅಂದ್ರೆ ಏನು? ಅದ್ರೊಳಗೆ ಅರವತ್ನಾಲ್ಕು ಕಲೆ ಒಳಗೆ ಚೌರ್ಯ ವಿದ್ಯೆ ಅಂತ ಒಂದು, ಕಳ್ಳತನ ಮಾಡೋದು ಅಂತ ಒಂದು ವಿದ್ಯೆ ಅಂತದು. ಅಂದ್ರೆ ಹಂಗೆ ಹೇಳಿ ಎಲ್ಲ ಸ್ಕೂಲ್ನಾಗ ಸಿಲೆಬಸ್ ಆಗೋದು ಬೇಡ, ಮತ್ತೆ ಸುಮ್ಮನೆ ಹೇಳಿದ ಅಷ್ಟೇ. ನಾ ಹೇಳ್ಯಾರ ಆಚಾರ ತೊಗೊಂಡ್ಬಿಡ್ರಿ ನಮ್ಮ ಸಿಲೆಬಸ್ಸಿಗೆ ಅಂತ ತಿಳ್ಕೊಂಡು ಹೇಳಿಕ್ ಹೋಗಬಾರ್ದು. ಅಲ್ಲ, ಯಾಕೆ ಹೇಳ್ತೀನಿ ಅಂದ್ರೆ ಬರೇ ಪುರಾಣದಾಗ ಬಂದ ಆಚಾರ ಎಲ್ಲ ಅರವತ್ನಾಲ್ಕು ವಿದ್ಯೆ ಅರವತ್ನಾಲ್ಕು ವಿದ್ಯೆ ಅಂತ ಹೇಳಿದ್ರೆ ಅರವತ್ನಾಲ್ಕು ಹೇಳಿ ಹೆಸರು ಹೇಳಂತ ಕೂತ್ಕೊಂಡ್ರೆ, ಅದಕ್ಕೆ ಅರವತ್ನಾಲ್ಕು ವಿದ್ಯೆಗಳು ಅನ್ನುವುದರ ಬಗ್ಗೆ ಒಂದು ಪ್ರತ್ಯೇಕ ಉಪನ್ಯಾಸ. ಅದು ಎಷ್ಟು ದಿವಸ ಹಿಡಿತದೋ ಹಿಡಿತದ, ಯಾಕಂದ್ರೆ ಅರವತ್ನಾಲ್ಕು ವಿದ್ಯೆ ಹೇಳ್ಬೇಕಲ್ಲ. ಕೃಷ್ಣ ಅರವತ್ನಾಲ್ಕು ವಿದ್ಯೆ ಓದ್ಲಿಕ್ಕೆ ಹೋಗಿದ್ದಂತ ಅವರ ಆಚಾರ ಕಡೆಗೆ, ಸಾಂದೀಪಿನ್ಯ ಆಚಾರ ಕಡೆಗೆ. ಎಷ್ಟು ದಿವಸ ಪಾಠ ಆತು ಅಂದ್ರೆ ಅರವತ್ನಾಲ್ಕು ದಿವಸ ಮುಗಿದು ಹೋಗ್ತಾರೆ. ಅವ ದಿವಸ ಒಂದು ವಿದ್ಯೆ ಕಲ್ತು ಬಿಡ್ತಿದ್ದಂತ. ಕಲ್ತಿದ್ದ ಅಂದ್ರೆ ಆಚಾರ ಹೇಳಲಿಕ್ಕೆ ಅಂತ ಅರ್ಥ ಅದಕ್ಕೆ. ಹಿಂಗಾಗಿ ವಿಜೇಂದ್ರ ಸ್ವಾಮಿಗಳಿಗೆ ಅರವತ್ನಾಲ್ಕು ಕಲೆಗಳು ವಿದ್ಯೆಗಳು ಬರ್ತಿದ್ದಂತೆ. ಚತುರಧಿಕ ಶತಗ್ರಂಥರತ್ನ ಪ್ರಣೇತ, ನೂರ ನಾಲ್ಕು ಗ್ರಂಥಗಳನ್ನು ಬರೆದಿದ್ದಾರಂತೆ. ಆ ನೂರ ನಾಲ್ಕು ಗ್ರಂಥಗಳು ನಾವು ಹೆಂಗೆ ಹೇಳಬೇಕು, ಏನು ಹೇಳಬೇಕು ಗೊತ್ತಿಲ್ರಿ. ನಮಗೇನು ಗೊತ್ತವ ನೋಡ್ರಿ, ತಿರ್ಗಾ ಮರ್ಗಾ ಒಂದು ನಾಲ್ಕು ಗೊತ್ತವರಿ, ಅವನ ಅಷ್ಟು ಹೇಳಿ ಮುಗಿಸ್ಬಿಡೋದು ಚಲೋ. ಅದಕ್ಕೆ ಸೋಯಂ ನ ಶ್ರೀ ಸುರೇಂದ್ರ ವ್ರತಿವರತನಯೋ ದ್ವೈತ ಶೈವ ಸಹಿಷ್ಣು ಪುಷ್ಣಾತು ಶ್ರೀ ಜಯೀಂದ್ರ. ಅವರು ಸುರೇಂದ್ರ ತೀರ್ಥರು ಗುರುಗಳು. ಸಂಪ್ರದಾಯ ಗೊತ್ತಿರಬೇಕು ಅಂತ ಸುಮ್ಮನೆ ವಿಷಯ ಹೇಳ್ತಿರ್ತೀನಿ. ಮಂತ್ರಾಲಯ ಮಠದ ಪದ್ಧತಿ ಸಂಪ್ರದಾಯಗಳೇನವೋ ಗೊತ್ತಿರಲಿ ಅನ್ನೋದಕ್ಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಸುರೇಂದ್ರ ತೀರ್ಥರಿಗೆ ಇಬ್ಬರು ಶಿಷ್ಯರು, ಸಾಕ್ಷಾತ್ ಶಿಷ್ಯರು. ಒಬ್ಬರು ಸುಧೀಂದ್ರ ತೀರ್ಥರು, ಇನ್ನೊಬ್ಬರು ವಿಜೇಂದ್ರ ತೀರ್ಥರು. ಇಬ್ಬರು ಸಾಕ್ಷಾತ್ ಶಿಷ್ಯರೇ. ಅಂದ್ರೆ ವಿಜೇಂದ್ರ ಸ್ವಾಮಿಗಳು ಮೂಲದ ಮೂಲತಃ ವ್ಯಾಸರಾಜರ ಶಿಷ್ಯರು. ವ್ಯಾಸರಾಜರಲ್ಲಿ ವಿಷ್ಣು ತೀರ್ಥರು ಎಂಬ ಹೆಸರಿನಿಂದ ಅವರು ಸನ್ಯಾಸವನ್ನು ಸ್ವೀಕಾರ ಮಾಡಿ ಅಧ್ಯಯನ ಮಾಡ್ತಾ ಇದ್ದದ್ದು. ಅದು ಏನು ಏನು ವೈಭವ ಆಶ್ಚರ್ಯ ಆಗ್ತದೆ. ವ್ಯಾಸರಾಜರ ವೈಭವ ನೋಡಿದರೆ ಭಾರಿ ಆಶ್ಚರ್ಯ. ನಿಮಗೊಂದು ಹೇಳೋದು ಮರ್ತೋಯ್ತು. ರಾಯರು ಹೆಂಗೆ ಪ್ರಾತಃ ಸಂಕಲ್ಪ ಗದ್ಯ ಅಂತ ಬರೆದಾರ, ಹಂಗೆ ವ್ಯಾಸರಾಜರು ವಾಯುಗದ್ಯ ಅಂತ ಒಂದು ಬರ್ದಾರ. ವಾಯುಗದ್ಯ ಅಂತ ಒಂದು ಬರ್ದಾರ ವ್ಯಾಸರಾಜರು. ಬಹಳ ಚಂದ, ಬಹಳ ಅಪರೂಪ ವಿಷಯಗಳನ್ನು ಹೇಳ. ಬಹಳ ಅಪರೂಪ ಅಂದ್ರೆ ಅಪರೂಪ. ಇವತ್ತು ನೋಡೋ ಕಾಲಕ್ಕೆ ಅನಿಸ್ತಿತ್ತು.
ಇದ್ರ ಅದನ್ನ ಜೊತೆಗೆ ಇಟ್ಕೊಂಡು ಇಟ್ಕೊಂಡು ಹೇಳಿದ್ರೆ ಇನ್ನೊಂಚೂರು ಹೊಸ ವಿಷಯಗಳು ತಿಳಿತಿದ್ವೇನೋ ನಮಗೆ ಅಂತ ತಿಳ್ಕೊಂಡು ಇರ್ಲಿ, ಮುಂದಿನ ಸರ್ತಿ ನೋಡಂತ ಅದನ್ನ ಮಾಡೋಣಂತ. ವಾಯುಗದ್ಯ ಅಂತ ಬರ್ದಾರೆ, ಇರ್ಲಿ ಅವರ ಗ್ರಂಥಗಳು. ಆ ವ್ಯಾಸರಾಜರಲ್ಲಿ ಅಧ್ಯಯನ ಮಾಡಿದವರು ಇಪ್ಪತ್ನಾಲ್ಕು ಜನ ಸ್ವಾಮಿಗಳು, ಇಪ್ಪತ್ನಾಲ್ಕು ಜನ ಸ್ವಾಮಿಗಳು. ಕೇಶವ ತೀರ್ಥರು, ಮಾಧವ ತೀರ್ಥರು, ನಾರಾಯಣ ತೀರ್ಥರು, ವಿಷ್ಣು ತೀರ್ಥರು, ಗೋ ಇವೆಲ್ಲ ಹಿಂಗೆ ಕೇಶವ ನಾರಾಯಣ ಮಾಧವ ನೋಡ್ರಿ, ಹಿಂಗೆ ಅಷ್ಟು ಮಂದಿ ಹೆಸರಿಟ್ಟಿದ್ರು. ಅದಕ್ಕೆ ವಿಷ್ಣು ತೀರ್ಥರು ಅಂತ ಹೆಸರು ಯಾರಿಗೆ? ವಿಜಯೇಂದ್ರ ಸ್ವಾಮಿಗಳಿಗೆ. ಮತ್ತೆ ವ್ಯಾಸರಾಜರ ಶಿಷ್ಯರಾಗಿರುವಾಗ ವಿಷ್ಣು ತೀರ್ಥರು ಅಂತ ಸಂಚಾರ ಮಾಡ್ತಾ ವ್ಯಾ ವ್ಯಾಸರಾಜರು ಸುರೇಂದ್ರ ತೀರ್ಥರು ಇಬ್ಬರು ಒಂದೇ ಕಡೆಗೆ ಬಂದರು. ವ್ಯಾಸತೀರ್ಥರು ಮತ್ತೆ ಸುರೇಂದ್ರ ತೀರ್ಥರು ಇಬ್ಬರು ಒಂದೇ ಕಡೆಗೆ ಬಂದಾಗ ಪರಸ್ಪರ ಸ್ನೇಹ ಸೌಹಾರ್ದದ ಮಾತುಕತೆಗಳು ಮುಗಿದು. ಅದೊಂದು ವಿಶೇಷ ಹೇಳ್ತಿರ್ತಾರೆ, ಸುರೇಂದ್ರ ತೀರ್ಥರ ಅನುಸಂಧಾನ ಎಂಥ ಅದ್ಭುತವಾಗಿತ್ತು ಅಂದರೆ, ವ್ಯಾಸರಾಜರ ಶಿಷ್ಯರು ದೇವರ ಪೂಜೆಗೆ ಹೂವು ತುಳಸಿ ತಂದಿಟ್ರೆ ವ್ಯಾಸರಾಜ ಹೇಳಿದ್ರಂತ, ಇದು ನಿರ್ಮಾಲ್ಯ ಆಗ್ಯದ, ಈ ಗಿಡದಾಗಿನ ಬೇಡ, ಆ ಕಡೆ ಗಿಡದಾಗಿನ ತಗೊಂಡ್ ಬಾ ಅಂತ ಹೇಳಿದ್ರಂತೆ. ಅವ್ರಂದ್ರು, ಸ್ವಾಮಿ ಈಗ ನಾವು ಗಿಡದಾಗಿಂದ ನಾವ ತೆಕ್ಕೊಂಡು ಬಂದೀವಿ, ಅದು ಹೆಂಗೆ ನಿರ್ಮಾಲ್ಯ ಆಗ್ತದ ಅಂತ. ಏನಿಲ್ಲ, ಸುರೇಂದ್ರ ತೀರ್ಥರು ಹಿಂಗೆ ಬಂದ್ರು, ಬರೋ ಕಾಲಕ್ಕೆ ಮತ್ತೆ ತುಳಸಿ ತೆಗೆದು ಹೂ ತೆಗೆದು ಅರ್ಪಣಾ ಮಾಡೋದೇನೋ ತಡ ಆಗ್ತದಂತ ಅಲ್ಲೇ ಸಮರ್ಪಣೆ ಮಾಡಿಬಿಟ್ಟಾರವರು ಅಂತ ಹೇಳ್ಬಿಟ್ರಂತ. ಗಿಡದಾಗಿನ ಹೂವು ಗಿಡದಾಗಿನ ತುಳಸಿ ಅಲ್ಲೇ ಸಮರ್ಪಣೆ ಮಾಡಿಬಿಟ್ರಂತವ್ರು. ಏನು ಆಶ್ಚರ್ಯ! ಹಿಂಗೆಲ್ಲ ಪೂಜೆ ಮಾಡ್ಕೋತ ಹೋದ್ರೆ ಮುಂದೆ ಆಚಾರ ತುಳಸಿ ಕೆಲಸ ಏನು, ಹೂವಿನ ಕೆಲಸ ಏನೆಲ್ಲರ, ನಾವು ಬರೇ ಇವನರಿ ಪ್ಲಾಸ್ಟಿಕ್ ಹೂವು ಏರಿಸೋದು ಕೊನೆಗೆ. ಅಂಥ ಅದ್ಭುತವಾಗಿರುವಂತಹ ಅನುಸಂಧಾನ ಸುರೇಂದ್ರ ತೀರ್ಥರಲ್ಲಿ ಬಂದಿದ್ದಾರೆ. ಮಾತುಕತೆಗಳಾಯಿತು. ಎಲ್ಲ ಶಿಷ್ಯರನ್ನ ಪರಿಚಯ ಮಾಡಿಸುವಾಗ ವಿಜೇಂದ್ರ ಸ್ವಾಮಿಗಳನ್ನ, ವಿಷ್ಣು ತೀರ್ಥರನ್ನ ಪರಿಚಯ ಮಾಡಿಸ್ತಾರೆ. ಎಂಥ ವರ್ಚಸ್ಸು ವಿಜೇಂದ್ರ ಸ್ವಾಮಿಗಳಿಗೆ! ಅವರ ಗ್ರಂಥಗಳ ಹೆಸರು ಕೇಳಿದ್ರೆ ಆಶ್ಚರ್ಯ ಆಗ್ತದ್ರಿ ಎಲ್ಲರೂ. ಆ ಎಲ್ಲ ಅಂಥ ಮೇಧಾಶಕ್ತಿ ಅವರ ವರ್ಚಸ್ಸು ನೋಡಿದಾಗ ಬಹಳ ಸಂತೋಷ ಆಗಿ ಏನ್ ಮಾಡಿದರು, ಇವರನ್ನ ನೀವು ನಮಗೆ ಕೊಡಬೇಕು ಅಂತ ಸ್ವೀಕಾರ ಮಾಡಿದ್ರಂತೆ ವ್ಯಾಸರಾಜರಿಂದ. ಒಂದು ಇತಿಹಾಸ ಹೇಳುವಂತೆ ವ್ಯಾಸರಾಜರ ಅನಂತರದ ಉತ್ತರಾಧಿಕಾರಿಗಳಾಗಬೇಕಾಗಿದ್ದವರು ಆ ಮಠಕ್ಕೆ ಅವರೇ, ವಿಜೇಂದ್ರ ಸ್ವಾಮಿಗಳೇ ಆಗಬೇಕಾಗಿತ್ತಂತೆ, ವಿಷ್ಣು ತೀರ್ಥರೇ ಆಗಬೇಕಾಗಿತ್ತಂತೆ. ಅಂಥದ್ದು ಆಯಿತು ಅಂತ ಸುರೇಂದ್ರ ತೀರ್ಥರಿಗೆ ಕೊಟ್ಟಿದ್ದಾರೆ. ಸುರೇಂದ್ರ ತೀರ್ಥರು ಕರೆದುಕೊಂಡು ಬಂದು ಏನು ಅದು ವಿಧಿವಿಧಾನಗಳಿದೆ ಅದರ ಪ್ರಕಾರ ಮಾಡಿ ವಿಜೇಂದ್ರ ತೀರ್ಥರು ಅಂತ ನಾಮಕರಣವನ್ನು ಮಾಡಿ ತಮ್ಮ ಶಿಷ್ಯರನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಮಾಡಿಕೊಂಡ್ರೆ ಮತ್ತೊಬ್ಬರಿಗೆ ಆಶ್ರಮ ಕೊಡ್ತಾರೆ, ಸುಧೀಂದ್ರ ತೀರ್ಥರು ಅಂತ ಅವರಿಗೆ ಆಶ್ರಮ. ಯಾಕಂದ್ರೆ ವಾದೀಂದ್ರ ತೀರ್ಥರು ಅವರ ಅರ್ಚಾಗತಿ ಕ್ರಮ ಅಂತೆಲ್ಲ ಪಟ್ ಬದ್ಧ ಕ್ರಮಗಳವ ಅಲ್ಲಿ ಒಂದು ಕಡೆಗೆ ಉಲ್ಲೇಖ ಮಾಡ್ತಾರೆ. ಏನು ಅಂದ್ರೆ ಸಂಪ್ರದಾಯ ಅವಿಚ್ಛಿನ್ನವಾಗಿ ಬರಬೇಕು. ಯದ್ಯಪಿ ವಿಜೇಂದ್ರ ಸ್ವಾಮಿಗಳು ಶಿಷ್ಯರೇ, ಆದರೆ ತಾವು ಆಶ್ರಮ ಕೊಟ್ಟ ಶಿಷ್ಯ ಪರಂಪರೆ ಒಂದು ಮುಂದುವರಿಬೇಕಲ್ಲ ಅನ್ನುವುದಕ್ಕಾಗಿ ಸುಧೀಂದ್ರ ತೀರ್ಥರಿಗೆ ಆಶ್ರಮವನ್ನು ಕೊಟ್ಟು, ಪೂರ್ವಾಶ್ರಮದಲ್ಲಿ ನಾರಾಯಣಾಚಾರ್ಯರು ಅಂತ ಅವರ ಹೆಸರು, ನಾರಾಯಣಾಚಾರ್ಯ ಅಂತ ಸುಧೀಂದ್ರ ತೀರ್ಥರಿಗೆ ಹೆಸರು. ಅವರಿಗೆ ಆಶ್ರಮವನ್ನು ಕೊಟ್ಟು ಸುಧೀಂದ್ರ ತೀರ್ಥರು ನಾಮಕರಣ ಮಾಡಿ ಅವರಿಗೆ ಹೇಳುತ್ತಾರೆ, ನೀವು ಸುಧೀ ವಿಜೇಂದ್ರ ಸ್ವಾಮಿಗಳಾದ ಮೇಲೆ ಉತ್ತರಾಧಿಕಾರವನ್ನು ವಹಿಸಿಕೊಳ್ಳಬೇಕು, ನಮ್ಮ ಪರಂಪರೆಯಲ್ಲಿ ಬಂದದ್ದು ಅಂತ. ಹಿಂಗಾಗಿ ಸುರೇಂದ್ರ ತೀರ್ಥರು ವಿಜೇಂದ್ರ ಸ್ವಾಮಿಗಳಿಗೂ ಸುಧೀಂದ್ರ ತೀರ್ಥರಿಗೂ ಇಬ್ಬರಿಗೂ ಆಶ್ರಮವನ್ನು ಅಂದರೆ ಆಶ್ರಮ ಕೊಟ್ಟು ಮುಂದೆ ತೆಗೆದುಕೊಂಡದ್ದು. ಸುಧೀಂದ್ರ ತೀರ್ಥರು ಮುಂದೆ ಮಂತ್ರಾಲಯ ಸ್ವಾಮಿಗಳಿಗೆ ಆಶ್ರಮ ಕೊಟ್ಟದ್ದು ಅಂತ. ಸುಧೀಂದ್ರ ತೀರ್ಥರು ಒಂದು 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 ವಾಕ್ಯ ಸುಮ್ಮನೆ ಓದ್ತೀನಿ, ಏನೋ ನೋಡಿದೆ ಇವತ್ತು ಓದಬೇಕು ಅನಿಸ್ತು, ಓದ್ತಾ ಇದ್ದೀನಿ. ಸುಧೀಂದ್ರ ತೀರ್ಥರ ಪಾಂಡಿತ್ಯವು, ಸುಧೀಂದ್ರ ತೀರ್ಥರು ವಿಜಯೀಂದ್ರ ಸ್ವಾಮಿಗಳಲ್ಲಿ ಮಾಡಿದ ಭಕ್ತಿಯು ಏನಿದೆ ಅಂತ ಕೇಳಿದ್ರೆ, ಒಂದು ವಿಜಯೀಂದ್ರ ಗದ್ಯಂ ಅಂತ ಬರೆದಿದ್ದಾರೆ. ಯಾರು ಬರ್ದಾರ? ಸುಧೀಂದ್ರ ತೀರ್ಥರು ಬರ್ದಾರ. ನಾ ಓದ್ತೀನಿ, ಅಗದಿ ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಒಂದೆರಡು ಸಲ ಓದಿನ ಅಷ್ಟ, ಸುಮ್ಮನೆ ಓದ್ತೀನಿ, ಕೇಳಿಸ್ಕೊಂಡ್ಬಿಡ್ರಿ. ಇದು ಯಾರ್ದು ಹೇಳ್ತಿರೋದು? ಸುಧೀಂದ್ರ ತೀರ್ಥರು ವಿಜಯೇಂದ್ರ ತೀರ್ಥರ ಬಗ್ಗೆ ಹೇಳ್ತಾ ಇರೋದು. ಅಸ್ಥಿ ಖಲು ಜಗತಿ, ಇದು ಗದ್ಯ ಅದನ, ಮತ್ತೆ ಹೆಂಗ ಪ್ರಾತಃ ಸಂಕಲ್ಪ ಗದ್ಯದ ಹಂಗೆ ಅದ. ಅಸ್ಥಿ ಖಲು ಜಗತಿ ವಂದನ ರತಿ ಕಂದಲ ದತಿ ಬಂಧುರ ಮತಿ ಸಿಂಧುರ ಪತಿ ಮಂಥರ ಗತಿ ಸಿಂಧುರ ಧುರಂಧರ ಗಂದಿಲ ಗಂಡಸ್ಥಲ ನಿಶ್ಯಂದ ಅಮಂದ ಮದ ಕಬಂಧ ಗುಣಬಂಧಿತ ಇಂದೀವರ ಸಂದೋಹರ ಝಂಕ್ರಿಯಾ ಲಂಕ್ರಿಯಾ ಜಂಜನ ದಹಂಕ್ರಿಯಾ ಸಾಧಾರಣ ಇತರ ತೋರಣ ವಿದರ್ಧಿತ ಕಾಂತಾರ ವಿಹರಣ ರಾರಜ್ಯಮಾನ ಶುಕಶಾರಿಕಾ ನಿಕರ ನಿಜಾಗದ್ಯಮಾನ ಸಂತತ ಸಹವಾಸ ನಾಯತ ವೇದಾಂತ ಪಾತಂಜಲ ಗೌತಮೀಯ ಜೈಮಿನ ಸಿದ್ಧಾಂತ ಸಮ್ಮಾನನೀಯ. ಇದು ಸುಧೀಂದ್ರ ತೀರ್ಥರ ವಾಕ್ಯಗಳಿವು, ನೆನಪಿಟ್ಟುಕೊಳ್ರಿ. ಇದು ಸುಧೀಂದ್ರ ತೀರ್ಥರು ಏನ್ ಪಾಂಡಿತ್ಯ ಇರಬೇಕು ವಿಚಾರ ಮಾಡಿಕೊಳ್ಳ್ರಿ. ಸುಧೀಂದ್ರ ತೀರ್ಥರು ವಿಜಯೇಂದ್ರ ಸ್ವಾಮಿಗಳ ಬಗ್ಗೆ ಬರೆಯುವಂತಹ ಮಾತು. ಅಸ್ತಿ ಖಲು ಜಗತಿ, ಮತ್ತೊಮ್ಮೊತ್ತಿನ ಸುಮ್ಮನೆ ಹುಡುಗರಿಗೆ ಗೊತ್ತಿರಲಿ ಸಂಸ್ಕೃತ ಸಾಹಿತ್ಯ ಹೆಂಗಿರ್ತದೆ ನಿಮಗೆಲ್ಲ ಗೊತ್ತಾಗಬೇಕು. ಅಂದ್ರೆ ಸುಮ್ಮನೆ ಸಂಸ್ಕೃತವು ಅದೇನೋ ಮ ಸ್ಕೋರಿಂಗ್ ಸಬ್ಜೆಕ್ಟ್ ಅಂತ ತಿಳ್ಕೊಬೇಡ್ರಿ, ಅದು ಅದ್ಭುತ ಸಂಸ್ಕೃತ ಅದ. ಇಂಥ ಭಾಷಾ ಬಳಸ್ಬೇಕಾದ್ರೆ ನಾವೆಲ್ಲ ಹಿಂದೆ ನಮ್ಮ ಗುರುಗಳ ಬಾಯಿಂದ ಕೇಳ್ತಿದ್ವಿ, ಬಾಣಭಟ್ಟ ಸುಬಂಧು ಪ್ರಣೀತ ಕಾವ್ಯದ ಹಿಂಗೆಲ್ಲ ಕೇಳ್ತಿದ್ವಿ. ಅವೆಲ್ಲ ನಮ್ಮಲ್ಲಿ ಬೇಕಾದಷ್ಟು ಮಂದಿ ಇದ್ದಾರೆ. ಸುಧೀಂದ್ರ ತೀರ್ಥರು ಸುಭದ್ರಾ ಪರಿಣಯ ಅಂತ ಒಂದು ನಾಟಕ ಬರ್ದಾರೆ, ಬಹಳ ಚಂದದ. ಸುಭದ್ರಾಹರಣ, ಸುಭದ್ರಾ ಪರಿಣಯ, ಸುಭದ್ರಾಹರಣ ಅಂದ್ರೆ ಅರ್ಜುನ ಸುಭದ್ರಾನೇನ್ ಕರ್ಕೊಂಡು ಹೋದ್ ಲಗ್ನ ಮಾಡ್ಕೊಂಡಲ್ಲ, ಅದ್ರ ಮೇಲೆ ಒಂದು ನಾಟಕ ಬರ್ದಾರೆ. ಅದಕ್ಕೆ ಸುಮತೀಂದ್ರ ತೀರ್ಥರು ವ್ಯಾಖ್ಯಾನ ಬರ್ದಾರೆ. ಮತ್ತೆ ಏನು ಎಂತೆಂಥ ಪಂಡಿತರು, ಎಂತೆಂಥ ಅವೆಲ್ಲ ಒಂದು ಪರಂಪರೆ ರೀ. ನಾವು ಸುಮ್ಮನೆ ಈ ಒಂದ್ ದಿವಸ ಎರಡು ದಿವಸ ಕುತ್ಕೊಂಡು ಹಿಂಗೇನೋ ಕೇಳಿ ಚಪಾತಿ ತಟ್ರೆ ಮುಗಿಯಂಗಿಲ್ಲ, ಜನ್ಮ ಪೂರ್ತಿ ಕೃಷಿ ಮಾಡ್ತಿರ್ಬೇಕು ಅದಕ್ಕೆಲ್ಲ, ಅಂದ್ರೆ ಆಗ್ತದೆ, ಇಲ್ಲೇ ಆಗಂಗಿಲ್ಲ. ಅಸ್ತಿ ಖಲು ಜಗತಿ ವಂದನ ರತಿ ಕಂದಲ ದತಿ ಬಂಧುರ ಮತಿ ಸಿಂಧುರ ಪತಿ ಮಂಥರ ಗತಿ ಸಿಂಧುರ ಧುರಂಧರ ಗಂಧಿಲ ಗಂಡಸ್ಥಲ ನಿಶ್ಚಂದ ಮಕರಂದ ಮದ ಕದಂಬ ಗುಣಬಂಧಿತ ಇಂದೀವರ ಸಂದೋಹ ಝಂಕ್ರಿಯಾ ಲಂಕ್ರಿಯಾ ಜಂಜಹನ ದಹಂಕ್ರಿಯಾ ಸಾಧಾರಣ ಇತರ ತೋರಣ ತರ್ದಿತ ವಿರಹ ಕಾಂತಾರ ವಿಹರಣ ರಾರಜ್ಯಮಾನ ಶುಕಶಾರಿಕಾ ನಿಕರ ಗದ್ಯಮಾನ ಸಂತತ ಸಹವಾಸ ನಾಯಾತ ವೇದಾಂತ ಪಾತಂಜಲ ಗೌತಮೀಯ ಜೈಮಿನ ಸಿದ್ಧಾಂತ ಸಮ್ಮಾನನೀಯ. ಇದು ಮೊದಲನೇ ವಾಕ್ಯ. ಕೊನೆ ವಾಕ್ಯ ಒಂದು ಓದ್ಬಿಡ್ತೀನಿ, ಏನಂತಾರೆ? ಹಾ, ನಿರಂತರ ನಿರತಿಶಯ ಕುಶೇಷಯ ನಿಜ ನಿಲಯ ಜನಕ ಕಥಾ ಸುಧಾಧ್ಯಯನ ಸುಸಹಿತೇತಯ ಅವಿಹತ ನಿರಶನ ವೃತಸ್ಯಾಮಿತ ಕರ್ಮಂದಿ ಸಮಿತಿ ವಿಹಿತ ಯಮ ನಿಯಮಾದ್ಯಾಚರಣ ರಥ ಯತಿರಾಜ ರಾಜಸ್ಯ ಸುರೇಂದ್ರ ಗುರೋಹೋ ಕರಸರಸೀರುಹ ಸಮುದ್ಭವೋ ಗಣನಾತೀತ ಗಂಭೀರ ಗುಣಸಾಂದ್ರ ಕುವಲಯ ಚಂದ್ರೋ ವಿಜಯೀಂದ್ರೋ ನಾಮ ಸಂಯಮೀಂದ್ರ.
ಇದನ್ನ ಬರೀತಾರೆ. ವಿಜಯೀಂದ್ರೋ ನಾಮ ಸಂಯಮೀಂದ್ರಃ ಅಂತ ಬರೀತಾರೆ. ಎಂತಹ ಶಬ್ದಗಳವೆಲ್ಲ ಹಾಕೋದು. ಕುವಲಯ ಚಂದ್ರಃ, ಅವರು ವಿಜೇಂದ್ರ ಸ್ವಾಮಿಗಳು ಇಂಥವರು ಅಂತ ಸುಧೀಂದ್ರ ತೀರ್ಥರು ಕೊಂಡಾಡ್ತಾ ಇರ್ತಾರೆ. ಅವರ ಮೇಲಿನ ಶ್ಲೋಕಗಳು. ಅವರು ವಿಜೇಂದ್ರ ಸ್ವಾಮಿಗಳು ಶ್ರೀಪಾದರಾಜರ ಮೇಲೆ ಸ್ತೋತ್ರ ಮಾಡಿದ್ದಾರೆ, ನೆನಪಿಟ್ಟುಕೊಳ್ಳ್ರಿ, ಶ್ರೀಪಾದರಾಜರ ಮೇಲೆ. ಆಮೇಲೆ ವ್ಯಾಸರಾಜರ ಮೇಲೆ ಸ್ತೋತ್ರ ಮಾಡ್ತಾರೆ. ವ್ಯಾಸರಾಜೋ ವ್ಯಾಸರಾಜ ಇತಿ ಭಕ್ತ್ಯಾ ಪಠತಃ, ಯಾರು ಜೋರಾಗಿ ಎರಡೂ ಕೈಗಳನ್ನು ಎತ್ತಿ ವ್ಯಾಸರಾಜ ವ್ಯಾಸರಾಜ ಅಂತ ಕೂಗ್ತಾರೋ ಅವರಿಗೆ ವ್ಯಾಸರಾಜರು ಅನುಗ್ರಹಿಸದೆ ಬಿಡುವುದಿಲ್ಲ, ಬಂದೇ ನಿಂತ್ಕೊಳ್ತಾರೆ ಅಂತ ಬರೀತಾರೆ. ಅಷ್ಟು ವಿಶ್ವಾಸ ವ್ಯಾಸರಾಜರ ಮೇಲೆ. ಗುರುಗಳು ಅಂದ್ರೆ ಅಂಥ ಭಕ್ತಿ ಇರಬೇಕು. ಏನು ಅದ್ಭುತ ಅಲ್ಲ ಇವ್ರದ್ದೆಲ್ಲ ಗುರುಭಕ್ತಿ, ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಅವರು ಒಂದು ಇವ್ರು ಬರ್ದಾರೆ, ಸುಧೀನ್ ಇವರು ವಿಜೇಂದ್ರ ಸ್ವಾಮಿಗಳು ಒಂದು ಒಂದು ಸ್ತೋತ್ರ ಬರೆದಿದ್ದಾರೆ, ಪಾಪ ವಿಮೋಚನ ಸ್ತೋತ್ರ ಅಂತ ಒಂದು ಅದರ. ಪಾಪ ವಿಮೋಚನ ಸ್ತೋತ್ರದಲ್ಲಿ ಒಂದು ಶ್ಲೋಕ ಓದ್ಬಿಡ್ತೀನಿ, ನಂಗೆ ಯಾಕೋ ಮನಸ್ಸಿಗೆ ಹತ್ತಿತಿ ಇವತ್ತು, ಅದಕ್ಕೆ ಆ ಶ್ಲೋಕ ಒಂದು ಓದ್ಬಿಡ್ತೀನಿ. ಏನಂತಾರೆ? ಸುಧೀಂದ್ರ ತೀರ್ಥರು ಪಾಪ ವಿಮೋಚನ ಸ್ತೋತ್ರ ಅಂತ ಬರೆದಿದ್ದಾರೆ. ನಮ್ಮ ಪಾಪಗಳು ಹೋಗ್ಲಿ ಅಂತ ಅವರಿಗೆ ಇಚ್ಛಾ. ವಿಜೇಂದ್ರ ಸ್ವಾಮಿಗಳು ವಿಜೇಂದ್ರ ಸ್ವಾಮಿಗಳು ಪಾಪ ವಿಮೋಚನ ಸ್ತೋತ್ರ ಅಂತ ಬರೆದಿದ್ದಾರೆ, ಅದು ನಮ್ಮ ಪಾಪಗಳು ಪರಿಹಾರ ಆಗಲಿ ಅನ್ನೋದಕ್ಕೆ. ಏನಂತಾರೆ? ದೇವರೇ, ನೀ ಕೊಟ್ಟಿರುವಂತಹ ದೇಹ ಎಂಥದ್ದು? ಅತುಲಂ ವರವೈಷ್ಣವಂ ಸುಜನ್ಮ. ಏನ್ ಛಂದಸ್ರಿ ಎಲ್ಲಾದರೂ ಅದ ಅಂದ್ರೆ ಠಣ್ಣನ್ಬ ಕಿವಿಯೊಳಗೆ. ಅತುಲಂ ವರವೈಷ್ಣವಂ ಸುಜನ್ಮ ಅಚ್ಯುತ ದತ್ತಂ ಕೃಪಯಾ ತ್ವಯಾಹಮಾಪ್ಯ. ಸ್ವಾಮಿ, ಇದು ವರವೈಷ್ಣವಂ ಜನ್ಮ, ಇದು ವೈಷ್ಣವ ಜನ್ಮ ಏನು ಬಂದಿದೆಯಲ್ಲ, ಇದು ಅತುಲಂ ವರವೈಷ್ಣವಂ ಸುಜನ್ಮ, ಇದಕ್ಕೆ ಸಮಾನವಾದ ಜನ್ಮ ಮತ್ತೊಂದು ಬರೋದಿಲ್ಲ. ಏನ್ ಮಾಡೋದ್ರಿ ಆಚಾರ ಇದ್ದು ಹೋಗಿಬಿಟ್ರೆ ಸಾಕಲ್ಲೇನ್ರಿ, ಕೆಮ್ಮಾಗ್ಯದ, ನೆಗಡಿ ಆಗ್ಯದ, ಜ್ವರ ಬಂದದ, ಅಯ್ಯೋ ಹತ್ಕೊಂಡು ಕೂಡ್ತೀವ ಎಲ್ಲಾದರೂ. ವರ ಅತುಲಂ ವರವೈಷ್ಣವಂ ಸುಜನ್ಮ ಚ್ಯುತದತ್ತಂ ಅಚ್ಯುತದತ್ತಂ, ದೇವರು ಕೊಟ್ಟದ್ದಿದು. ಕೃಪಯಾ ತ್ವಯಾಹಮಾಪ್ಯ, ನೀನು ದಯಾ ಮಾಡಿ ಈ ದೇಹವನ್ನ ಕೊಟ್ಟಿದ್ದಿ ಅಂತ ಅನ್ನೋದಕ್ಕೆ ನಮಗೆ ಬಂದಿದೆ. ಕ್ಷಣ ಜೀವ್ಯಪಿ ಎಂದು ಒಂದು ಕ್ಷಣ ಇರ್ತದೋ ಎರಡು ಕ್ಷಣ ಇರ್ತದೋ ಗೊತ್ತಿಲ್ಲ. ಕಲ್ಪಗತ್ವ ಬುದ್ಧ್ಯ, ಒಂದು ಕಲ್ಪಕಾಲ ನಾನು ಬದುಕ್ತೇನೆ. ಕಲ್ಪಗತ್ವ ಬುದ್ಧ್ಯ, ಸಾವಿರಾರು ವರ್ಷ ಬದುಕ್ತೇನೆ ಅನ್ನೋದಕ್ಕೆ ಪಶು ಚಂಡಾಲವದೇವ ಸಂಚರಾಮಿ, ನಾ ಹೆಂಗ್ ಸಂಚಾರ ಮಾಡ್ಲಿಕ್ಕೆ ಪಶುಗಳಂತೆ ಚಾಂಡಾಲರಂತೆ ಸಂಚಾರ ಮಾಡ್ತಾ ಇದ್ದೀನಿ ಸ್ವಾಮಿ ಅಂತ ಹೇಳಿ ವಿಜೇಂದ್ರ ಸ್ವಾಮಿಗಳು ಪ್ರಾರ್ಥನೆ ಮಾಡ್ತಾರೆ ದೇವರಲ್ಲಿ. ಎಷ್ಟಿರ್ತದ ಗೊತ್ತಿಲ್ರಿ. ಅಯ್ಯಯ್ಯ, ನಿನ್ನೆ ರಾತ್ರಿ ಮಾತಾಡಿದ್ರಲ್ಲ, ಬೆಳಗ್ಗೆ ಹೋದ್ರ ಇಷ್ಟೇ ರೀ ನಮ್ಮ ಪರಿಸ್ಥಿತಿ. ಆದ್ರೆ ನಾವ್ ಹೆಂಗಿರ್ತೀವಿ ಅಂದ್ರೆ ಜಗಳ, ರಗಳಿ, ತೋಟಿ, ಕೋರ್ಟ್ ಕೇಸು ಏನು ಬಂತೋ ಎಲ್ಲರ ಮುಗದೇ ಹೋತ ಕಾರ್ಯಕ್ರಮ ಎಲ್ಲ. ಅತುಲಂ ವರವೈಷ್ಣವಂ ಸುಜನ್ಮ ಚ್ಯುತದತ್ತಂ ಕೃಪಯಾ ತ್ವಯಾಹಮಾಪ್ಯ ಕ್ಷಣಜೀವ್ಯಪಿ ಕಲ್ಪಗತ್ವ ಬುದ್ಧ್ಯ ಪಶುಚಂಡಾಲವದೇವ ಸಂಚರಾಮಿ.
ಇನ್ನೊಂದು ಮಾತಂತಾರೆ, ಜಗತ್ನೊಳಗ ಲಕ್ಷ್ಮೀದೇವಿಯಿಂದ ಎಣಿಸ್ಲಿಕ್ಕಾಗದಿರೋದು ಎರಡವಂತ. ಹಾ, ಎರಡವನ್ನ ಒಂದಂತ ತಿಳ್ಕೊಂಡಿದ್ವಲ್ರಿ ಆಚಾರ, ಭಗವಂತನ ಗುಣಗಳನ್ನು ಎಣಿಸ್ಲಿಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ವಲ್ರಿ ಆಚಾರ ಅಂದ್ರೆ ವಿಜಯನ್ ಸ್ವಾಮಿ ಅಂತಾರೆ, ತಡಿ ಇನ್ನೊಂದು ಸೇರಿಸ್ತೀನಿ ನಿನ್ ಸಲುವಾಗಿ. ರಮಯಾಪ್ಯಗಣೇಯ ವಸ್ತು ಜಾತಂ, ರಮಯಾಪಿ ಅಗಣೇಯ ವಸ್ತು ಜಾತಂ, ಅಕೀಂದ್ರೂ ಎಣಿಸ್ಲಿಕ್ಕಾಗದೇ ಇರುವಂತಹದ್ದು ಯಾವುದು ಅಂತ ಕೇಳಿದ್ರೆ ದ್ವಿವಿಧಂ ಪ್ರಾಹು ರಮಂದ ಬುದ್ಧಿ ಭಾಜಃ, ಎರಡವಂತ. ಒಂದು ತವ ಸದ್ಗುಣ ಜಾತಮೇಕಮನ್ಯತ, ಭಗವಂತ ಅದು ನಿನ್ನ ಗುಣಗಳು. ಎರಡನೇದ್ದೇನು ಅಂತ ಕೇಳಿದ್ರೆ ಮಮ ದುರ್ವಾರ ದುರಂತ ಪಾಪ ಜಾತಂ, ನಾನು ಮಾಡಿದ ಪಾಪಗಳನ್ನ ಲಕ್ಷ್ಮೀದೇವಿ ಎಣಿಸ್ಲಿಕ್ಕಾಗಂಗಿಲ್ಲ. ಅಷ್ಟು ಮಾಡಿರ್ತೀವ್ರಿ ನಾವು, ತೃಪ್ತಿ ಆಗಂಗಿಲ್ಲ ನಮಗಷ್ಟು ಮಾಡಿ, ನೆನಪಿಟ್ಟುಕೊಳ್ಳ್ರಿ. ನಾವೇ ಅಂತ ಗಂಡೆದಿ ಇದ್ದೀವಿ ಮತ್ತೆ ಇಟ್ಟಕ್ಕೆ ಮುಗಿಸಂಗಿಲ್ರಿ, ಇನ್ನೂ ಹೆಚ್ಚು ಮಾಡ್ತೀವಿ, ಹುಡುಕ್ ಹುಡುಕ್ ಮಾಡ್ತೀವಿ ಪಾಪಗಳನ್ನು. ಯಾಕಂದ್ರೆ ಲಕ್ಷ್ಮೀದೇವಿ ಎಣಿಸ್ಲಿಕ್ಕೆ ಆಗ್ಬಾರ್ದು. ವಿಜಯೇಂದ್ರ ಸ್ವಾಮಿಗಳ ಮಾತು ಸತ್ಯ ಮಾಡೋರು ನಾವೆಲ್ಲ. ಆ ಹೌದ್ರಿ, ಮತ್ತ ಮಾಡ್ಬೇಕಲ್ಲ ಅವ್ರ ಮಾತು ಸತ್ಯ ಮಾಡ್ಲಿ ಅಂದ್ರೆ ಹಿಂಗೆ ಲಕ್ಷ್ಮೀದೇವಿ ಎಣಿಸಿ ಮುಗಿಸ್ಬಿಟ್ರೆ ಅಯ್ಯಯ್ಯ ನೂರ ಮಾಡಿಯಲ್ಲ ಪಾಪ ಅಂತ ಹಿಂಗಂದ್ಬಿಟ್ರೆ ಹ್ಞೂ ಹ್ಞೂ. ರಮಣಯ ಪೆಗಣೇಯ ವಸ್ತು ಜಾತಂ ದ್ವಿವಿಧಂ ಪ್ರಾಹುರಮಂದ ಬುದ್ಧಿಭಾಜಃ ತವ ಸದ್ಗುಣ ಜಾತಮೇಕಮನ್ಯನ್ ಮಮ ದುರ್ವಾರ ದುರಂತ ಪಾಪ ಭಾಜಂ. ಕುಂಭಕೋಣ ವಿಜೇಂದ್ರ ಸ್ವಾಮಿಗಳ ಕಾರ್ಯಕ್ಷೇತ್ರ. ತಮಿಳ್ನಾಡಿನಾಗ ಭಾಳ ಸಂಚಾರ ಮಾಡ್ಯಾರ ಸುಧೀಂದ್ರ ಸ್ವಾಮಿಗಳು, ಅವರು ರಾಯರು ಎಲ್ಲ ಕಡೆ ಭಾಳ ಸಂಚಾರ ಮಾಡ್ಯಾರ. ಅಲ್ಲೇನಾಯ್ತು ಅಂದ್ರೆ ಅಲ್ಲಿ ಒಂದ್ ಕಡೆಗೆ ಸಾರಂಗಪಾಣಿ ಗುಡಿ, ಇನ್ನೊಂದ್ ಕಡೆ ಕುಂಭೇಶ್ವರ ಗುಡಿ ಅಂತ ಎರಡು ಗುಡಿ ಅವರಿ, ಎರಡೂ ಗುಡಿಗಳು. ಅದೇನಾಗಿತ್ತು, ಆ ಊರಿನಾಗ ಒಂಚೂರು ಶೈವರು ವೈಷ್ಣವರು ಒಂದು ಸ್ವಲ್ಪ ಜಗಳ ಇರ್ತಿತ್ರಿ ಯಾವಾಗಲೂ ಇದ್ದದ್ದ. ಒಂಚೂರು ಇವ ನಾ ದೊಡ್ಡವ ಅನ್ಬೇಕು, ಒಂಚೂರು ನಾ ಅವ ದೊಡ್ಡವ ಅನ್ಬೇಕು, ಮಠದಾಗ ನಾ ಪೂಜೆ ಮಾಡಿ ನಾ ದೊಡ್ಡವ, ಮಠದಾಗ ನಾ ಪೂಜೆ ಮಾಡಿ ನಾ ದೊಡ್ಡವ ಅಂತ ಇವ್ರು ಅನ್ಬೇಕು. ಅವೆಲ್ಲ ವಿದ್ವಾಂಸರ ಜಗಳ ಪಗಳ ನಡೆದಿದ್ವು. ನಡೆದಾಗ ಆ ಊರಿಗೆ ವಿಜಯೇಂದ್ರ ಸ್ವಾಮಿಗಳು ಬಂದರು. ಅವ್ರ ವರ್ಚಸ್ಸು, ಅವ್ರ ಪಾಠ, ಅವ್ರ ಪ್ರವಚನ ಅವ್ರದ್ದು ನೋಡಿ ಎಲ್ಲರೂ ಶರಣಾಗತರಾಗ್ಬಿಟ್ರು. ಅವ್ರೇನ್ ಮಾಡಿದ್ರು, ಈ ಮತಮತೀಯ ಜಗಳ ಬೇಡ ಸುಮ್ಮನೆ ಅಂತ ಅದನ್ನ ಜಗಳ ನಿಲ್ಲಿಸಿದ್ರು. ಭಾಳ ಚಂದ ಸ್ವಾಮಿಗಳು ಭಾಳ ದೊಡ್ಡ ಕೆಲಸ ಮಾಡ್ಯಾರ್ರಿ. ಅಲ್ಲಿ ಶಾರ್ಂಗಪಾಣಿ ಕುಂಭೇಶ್ವರ ಇಬ್ಬರದು ನಿಲ್ಲಿಸಿದ್ರು, ಜಗಳ ನಿಲ್ಲಿಸಿ ಜಗಳ ನಿಂತು ಹೋಗ್ಬಿಡ್ತ್ರಿ. ಎಲ್ಲರೂ ಸೋಮನಸ್ಸಿಂದ ಇರ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲಾರು ಆರಾಮಿರ್ಲಿಕ್ಕೆ ಶುರು ಮಾಡಿದ್ರೆ ಕೆಲವರಿಗೆ ಸಮಾಜ ಸಮಸ್ಯೆ ಆಗ್ತದ್ರಿ. ಏನ್ ನೀವು ನೀವು ಹೊಂದ್ಕೊಂಡ್ಬಿಟ್ರೆ ಅಂತ ಹಿಂಗೆ ಕೇಳ್ತಿರ್ತಾರ್ರಿ ಅವ್ರು. ಅಂದ್ರೆ ಅವ್ರಿಗೆ ಅವ್ರು ಹೊಂದ್ಕೊಳ್ಳೋದು ಸೇರಂಗಿಲ್ರಿ ಅವ್ರಿಗೆ. ಅಯ್ಯ ಅಯ್ಯ ಹೊಂದ್ಕೊಂಡ್ಬಿಟ್ರಂತ್ರಿ ವಾ ಅಂತಂದ್ರೆ ಏನರ್ಥ ಅದಕ್ಕೆ? ಮರ್ಯಾದೆ ಹೋಗೋದು. ಅದು ಹೊಂದ್ಕೋಬಾರ್ದು, ಎಂದೂ ಹೊಂದ್ಕೋಬಾರ್ದು. ಜಗಳಾಡಿ ಜಗಳಾಡಿ ಹೋಗ್ಬೇಕು ಹಿಂಗ ಇವು. ಆ ಮಠದವ್ರು ಈ ಮಠದವರು, ಆ ಮತದವ್ರು ಈ ಮತದವರು, ಜಗಳಾಡಿ ಪಗಳಾಡಿ ಹೋಗ್ಬೇಕು. ನಡುವಿದ್ದವ್ರು ಅಷ್ಟು ದುಡ್ಡು ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಕೆಲಸ ಇವೇ ಇದೆ, ಬೇರೆ ಏನಿಲ್ಲ ಇಲ್ಲಿ. ನಡುವಿದ್ದವ್ರು ನಾಲ್ಕು ರೂಪಾಯಿ ಮಾಡ್ಕೊಂಡು ಹೋಗ್ತಾವೆ, ಪಾಪ ಅವು ಕೂಳ್ತಾವ ಹುಚ್ಚಾಗಿ. ಅದೇನಾಯ್ತು ಅಂದ್ರೆ ಅವು ಜಗಳ ಆಯ್ತು. ಈ ಪಂಡಿತರು ಏನು ಮಾಡಿದ್ರು, ನಡುವಿದ್ದವರು ಯಾರಿಗೆ ಸಹನ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ, ಒಂದು ವಾದ ಎಬ್ಸಿದ್ರು. ಅದು ಈ ಕಡೆ ಕುಂಭೇಶ್ವರ, ಆ ಕಡೆ ಶಾರ್ಗಪಾಣಿ, ಇಬ್ಬರ ನಡುವೆ ಒಂದು ಸರೋವರ ಇತ್ತು ರೀ, ಒಂದು ಕೆರೆ, ಅದೊಂದು ಸಣ್ಣದು ಪುಷ್ಕರಣಿ ಅಂತ ಕರೀತಾರೆ, ಮೆಟ್ಲಿರೋ ಚಂದ ಪುಷ್ಕರಣಿ. ಅದು ಕುಂಭೇಶ್ವರಕ್ಕೆ ಸೇರಿದ್ದು ಅಂತ ಒಂದು ಎಬ್ಬಿಸ್ಬಿಟ್ರು ಸುಮ್ಮನೆ.
ರುದ್ರದೇವ್ರ ಗುಡಿಗೆ ಸೇರಿದ್ದು, ಅದು ವಿಷ್ಣುಗಲ್ಲ ಅಂತ. ಇದು ದೊಡ್ಡ ತರ್ಕಕ್ಕೆ ಹೋಗ್ಬಿಡ್ತಾರೆ, ಜಗಳರಿ ಇದು. ಏ ನಮ್ಮ ನೀರು ನಮ್ಮ ನೀರು ನಾವು ನಾವು ಜಗಳ ಶುರು ಆಯ್ತು. ಕೊನೆಗೆ ವಿಜಯನ ಸ್ವಾಮಿಗಳ ತನಕ ಹೋತದ. ಮತ್ತೆ ಯಥಾ ಪ್ರಕಾರ ವಿಜಯನ ಸ್ವಾಮಿಗಳಂದ್ರು, ಏನ್ರು ಅಂದ್ರು, ಈ ಮೊನ್ನೆ ಮುಗಿಸಿನಲ್ರು ಮತ್ತೆ ಶುರು ಮಾಡ್ತಿರ್ಲಿಲ್ಲ ಅಂದ್ರು. ಏ ಮೊನ್ನೆ ಮುಗಿಸಿದ್ ನೀನು ಶುರು ಆಗಿದೆ ಅಂದ್ರು. ಮುಗಿಸಿ ನಾವು ಅಂದ್ರು, ಇಲ್ಲ ಬರ್ರಿ ಒಂದು ಕೆಲಸ ಮಾಡೋಣಂತ, ಅದು ಯಾರ್ದು ಅಂತ ನಿರ್ಧಾರ ಮಾಡೋಣ ಅಂತ. ಹೆಂಗ್ ನಿರ್ಧಾರ ಮಾಡ್ತೀರಿ ಅಂತ ಕೇಳ ಪಂಡಿತರು. ಏನಿಲ್ಲ, ಒಂದು ಕೆಲಸ ಮಾಡೋಣ ಏನು, ಆ ಸರೋವರದೊಳಗ ಶಿವನ ಲಿಂಗ ಬಸವಣ್ಣ ಸಿಕ್ಕರೆ ಕೊಂಬೇಶ್ವರ, ಇನ್ನು ನಿಮ್ಮ ಏನಾರು ಸಿಕ್ಕರೆ ನಿಮಗ ಸರೋವರ ಅಂದ್ರು. ಅವ್ರು ಏನ್ ಮಾಡಿದ್ರಿ, ಆ ತಂದ್ಬಿಟ್ರು ವಿಜಯ ಸ್ವಾಮಿ ಸರಿ ಅಂದ್ರು. ಮರುದಿವ್ಸ ಬೆಳಿಗ್ಗೆ ಬಂದ್ರಪ್ಪ. ಹಿಂದಿನ ದಿವ್ಸ ಪಂಡಿತರೆಲ್ಲ ಸೇರ್ಕೊಂಡು ಒಂದು ಐವತ್ತರವತ್ತು ಲಿಂಗ ಬಸವಣ್ಣನ ಹಾಕ್ಬಿಟ್ಟಿದ್ರಿ ಒಳಗೆ ಸರೋವರದಾಗ ರೀ. ಸ್ವಾಮಿಗಳು ಏನ್ ಮಾಡ್ತಾರೆ ಮಾಡ್ಲಿ ನೋಡಂತ ಅಂತ ಹಿಂಗೆ ಬಂದ್ರಿ ಅವ್ರು. ಸ್ವಾಮಿಗಳು ಬಂದ್ರೆ ಯಥಾ ಪ್ರಕಾರ ನಮ್ಮಲ್ಲಿ ಏನ್ರಿ ಸ್ವಾಮಿಗಳ ಸ್ವಾಮಿಗಳ್ರಿ ಅವ್ರು, ಅಕ್ಷರಶಃ ಸ್ವಾಮಿಗಳ್ರಿ ಅವರೆಲ್ಲ ಭಾಳ ಟೆನ್ಷನ್ ಮಾಡ್ಕೊಳಂಗೆ ಬಂದ್ರು. ಏನ್ರಪ್ಪ ಅಂದ್ರು, ಇಲ್ಲ ಈ ನದಿಯೊಳಗೆ ಹುಡುಕಿಸ್ಲಿ ಮತ್ತೆ ಎಲ್ಲಾರು ದೊಡ್ಡ ಸಭೆ ಅದ ಎಲ್ಲ ಹುಡುಕಿಸ್ಲಿ ಅಂದ್ರು. ಹೌದಾ ಆತಂದ್ರು. ಕೈಯಾಗ ಮಂತ್ರಾಕ್ಷ ತಗೊಂಡ್ರು ವಿಜಯ ಸ್ವಾಮಿಗಳು, ಹಾಕ್ಬಿಟ್ರು. ಅವರು ಏನ್ ಮಾಡಬೇಕು ಅವ್ರಿಗೆ ಗೊತ್ತಿರ್ತದೆ, ಹಾಕಿದ್ರು. ಹುಡುಕ್ರಪ್ಪ ಅಂದ್ರು. ನದಿ ಒಳಗೆ ಆ ಸರೋವರದಾಗ ನಾಲ್ಕು ಮಂದಿ ಜಿಗಿದ್ರು. ಜಿಗಿದು ಎಲ್ಲ ತಳತನಕ ಹೋಗಿ ಎತ್ಕೊಂಡು ಬಂದ್ರಿ. ಮ್ಯಾಲ್ ತಗೊಂಡ್ ಬಂದು ನೋಡ್ತಾರೆ, ಇವ್ರೆಲ್ಲ ಅನ್ಲಿಕತ್ತಿದ್ರು, ಈಗ ನೋಡ ಬಸವಣ್ಣ ಬರ್ತಾರ, ಈಗ ನೋಡ ಇವ್ ಹಿಂಗ್ರಿ, ಈಗ ನೋಡ ಬಸವಣ್ಣ ಬರ್ತಾನೆ, ಈಗ ನೋಡಿ ಲಿಂಗ ಬರ್ತಾನ ಅಂತ ಹಿಂಗ ಅನ್ಕೋತ್ ಕೂತಾರ. ಒಂದ್ ಕಡೆಗೆ ಹಣಮಪ್ಪ, ಒಂದ್ ಕಡೆಗೆ ಘಂಟಿ, ಒಂದ್ ಕಡೆಗೆ ಶಂಖ, ಇವು ಬರ್ಬೇಕ ಎಲ್ಲರ. ಎಲ್ಲ ಹಣಮಪ್ಪನ ಮೂರ್ತಿ, ಎಲ್ಲ ಹಣಮಪ್ಪನ ಮೂರ್ತಿ. ಇವ್ರು ಏನ್ ಲಿಂಗ ಬಸವಣ್ಣ ಅಂತ ಒಟ್ಟು ಹಣಮಪ್ಪನ ಮೂರ್ತಿ ಘಂಟಿ. ಪಂಡಿತರಂದ್ರು, ರೀ ನಿನ್ ರಾತ್ರಿ ಏನ್ ಹಾಕಿದ್ರಿ ಅಂತ ಕೇಳಿದವರು. ಅವು ಹಾಕಿದವ್ರಂದ್ರು, ಅವನ್ನ ಹಾಕಿದ್ವಿ ಸ್ವಾಮಿ, ಬಸವಣ್ಣನ ಹಾಕಿದ್ ಲಿಂಗನ, ಮತ್ತೆ ಹಿಂಗ್ಯಾಕ್ರು ಅಂದ್ರು. ಸ್ವಾಮಿಗಳು ನೋಡ್ಬಿಡ್ರಿ ಅಂದ್ರು. ಸುಮ್ಮನೆ ನಿಂತಿದ್ರು ಸ್ವಾಮಿಗಳು. ಏನು ಮಹಿಮಾ, ಏನು ಮಹಿಮಾ! ಎಲ್ಲ ಲಿಂಗಗಳೆಲ್ಲ ಪ್ರಾಣದೇವರಾಗಿ ಹೋಗ್ತಾರೆ. ಬ ಅದೆಲ್ಲ ಏನ ಅಂದ್ರೆ ತಪಸ್ಸು ಇದ್ರೆ, ದೇವರಲ್ಲಿ ವಿಶ್ವಾಸ ಇದ್ರೆ, ಪ್ರಾಣದೇವರಲ್ಲಿ ವಿಶ್ವಾಸ ಇದ್ರೆ, ಸಮಾಜ ಸ್ವಾಸ್ಥ್ಯದಿಂದ ಇರಬೇಕು ಅನ್ನೋ ಅಪೇಕ್ಷೆ ಇದ್ರೆ, ನೋಡ್ರಿ ಆ ಜಗಳ ಪರಿಹಾರ ಮಾಡ್ಲಿಕ್ಕೆ ಎಷ್ಟೆಲ್ಲ ಮಾಡ್ಬೇಕಾಯ್ತು. ಅದರಿಂದ ವಿಜಯೇಂದ್ರ ಸ್ವಾಮಿಗಳು ಮಹಾಪವಾಡ ಪುರುಷ, ಬಹಳ ಅದ್ಭುತವಾದ ಪವಾಡ. ಮತ್ತೊಮ್ಮೆ ಹಿಂಗಾಗಿತ್ರಿ. ಅವ ಕೇರಳದ ಒಬ್ಬ ಮಾಂತ್ರಿಕ್ ಬಂದಿದ್ದರಿ. ಆ ಮಾಂತ್ರಿಕ್ ಬಂದ ಈ ಸ್ವಾಮಿಗಳು ಎಲ್ಲದಕ್ಕೂ ಬರ್ತಾರಂತ ಮುಂದೆ, ಎಲ್ಲದಕ್ಕೂ ಬರ್ತಾರಂತ ಮುಂದೆ, ನೋಡೇ ಬಿಡು ನಡಿ ಅಂತ ತಿಳ್ಕೊಂಡು ಒಮ್ಮೆ ಬಂದ್ರು. ಏನಂದ, ಏನಿಲ್ಲ, ನಾ ಭಾರಿ ಮಂತ್ರ ಮಾಡ್ತೀನಿ, ಈ ನಾ ಮಾಡಿದ ಮಂತ್ರದಿಂದ ನೀವು ತಪ್ಪಿಸ್ಕೊಂಡ್ರಿ ಅಂದ್ರೆ ಖರೆ ನೀವ ಮಾಂತ್ರಿಕರು ಅಂತ ಒಪ್ಪಗೋತೀನಿ ಅಂದ್ರು. ಹೌದಾ, ಏನ್ ಮಾಡ್ತಿ? ಏನಿಲ್ಲ, ನಾನು ಮಂಡಲ ಬರೆದು ನಡು ಒಂದು ನಿಂಬೆಹಣ್ಣು ಇಡ್ತೀನಿ, ಬಹಳೇನಿಲ್ಲ, ಆ ನಿಂಬೆ ಹಣ್ಣು ನೀವು ತಗೊಂಡು ಬಂದ್ರಂದ್ರೆ ಗೆದ್ರಿ ಅಂತ ಅರ್ಥ, ಇಡಪ್ಪ ಅಂತ ಹೇಳಿದ್ರು ನಿಂಬೆಹಣ್ಣು. ಅವು ಮತ್ತೆ ಚೌಕ್ ಹಾಕಿ ಎಲ್ಲ ಮಾಡಿ, ಅವ ಪಾಪ ಏನೇನು ಮಾಡ್ಬೇಕು ಎಲ್ಲ ಮಾಡಿ ಇಟ್ಟಿದ್ದವ, ಅದು ರಕ್ತದ ಓಕುಳಿ ಹಾಕಿ ಎಲ್ಲ ಮಾಡಿ ಎಲ್ಲ ಮಾಡಿ ಇಟ್ಟಿದ್ದವ. ಸ್ವಾಮಿಗಳು ಅಂದ್ರು, ಇನ್ನು ನಾ ಏನು ಹೋಗುದಿಲ್ಲ, ಏ ಬಾರ ಇಲ್ಲಿ ಮಠದಾಗ ಒಬ್ಬ, ಈ ನಮ್ಮ ಮಠದಾಗ ರಗಡ್ ಮಂದಿ ಇದ್ದೇ ಇರ್ತಾರೆ ನೋಡ್ರಿ, ಅವು ಎಡಬಲ್ ಸೇವಕರು, ದಿವಾನ್ರು, ದಿಂಡ್ಯಾರು ಅಂತ ಇದ್ದೇ ಇರ್ತಾರೆ, ನೀರು ಹಾಕೋರು, ಪಟ್ಟಿಗೆ ಎತ್ತು. ಆ ಒಬ್ಬನ ಕಡೆ ಏ ಬಾರ ಇಲ್ಲಿ, ಸ್ವಾಮಿ ಬುದ್ಧಿ ಅನ್ನೋ ಹೋಗ ನಿಂಬೆಹಣ್ಣು ತೊಗೊಂಬರೋ ಅಂದ್ರು. ಅವ ಏನ್ರಿ ಸರಳ ಹೊಂಟು ಬಿಟ್ರಿ ಅವ. ಯಾಕಂದ್ರೆ ಅವಂಗೇನ್ರಿ ದಿವಸ ಮಾಡಿದಾಗ ಸ್ವಾಮಿಗಳು ಹೇಳ್ತಾರೆ, ಏ ಆ ಪಟ್ಟಿಗೆ ತೊಗೊಂಬ, ಈ ಮಂತ್ರಾಕ್ಷ ಬಿಟ್ಟು ತೊಗೊಂಬ ಹಂಗಂತ ತಿಳ್ಕೊಂಡ್ರಿ ಅವ. ವಿಜಯೇಂದ್ರ ಸ್ವಾಮಿಗಳು ಹೇಳ್ಯಾರ ಅಷ್ಟೇ, ಮುಗಿದು ಹೋತು, ತಗೊಂಡ್ ಬಾ, ಹೊಂಟು ಬಿಟ್ರಿ ಅವ. ರೈ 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 ಹೋದ್ರಿ. ಹೋಗ್ತಾ ಇರುವಾಗ ಆಶ್ಚರ್ಯ ಏನು ಅಂತ ಕೇಳಿದ್ರೆ, ಅದೇನು ಇದ್ದಕ್ಕಿದ್ದಂತೆ ಬೆಂಕಿ ಹತ್ತಿಕೊಂಡಿತ್ತು ಧಗ್ಗಂತ ಆ ಮಂಡಲದಲ್ಲಿ ಕಾಲಿಟ್ಟು ಕೂಡಲೇ. ವಿಜಯ ಸ್ವಾಮಿಗಳು ಸುಮ್ಮನೆ ಇಲ್ಲಿಂದ ನೋಡ್ತಿದ್ದಾರೆ ಅಷ್ಟೇ, ಏನ್ ಮಾಡಿಲ್ಲ, ನೋಡ್ತಾ ಇದ್ದಾರೆ. ಆ ಬೆಂಕಿ ಹತ್ತಿಕೊಂಡ್ರೆ ಅವನಿಗೊಂದು ಕ್ಷೀರಾಭಿಷೇಕ ಆದಂತೆ ಧಗ ಧಗ ಧಗ, ಉರಿಲಿಲ್ಲ, ಕ್ಷೀರಾಭಿಷೇಕ ಆಯಿತು. ಮುಂದೆ ಹೋದ ಎರಡನೇ ಹೆಜ್ಜೆ ಇಟ್ಟ, ಹಾವು ಬಂತು ಇದ್ದಕ್ಕಿದ್ದಂತೆ. ಅದು ಮಂತ್ರದಿಂದ ಮಾಡಿದ ಹಾವುಗಳು. ಇವರು ಹಾವು ಬಂದ್ರೆ ಅದು ಎಲ್ಲಿ ಕೂತಿತ್ತೋ ಗರುಡ ಗೊತ್ತಿಲ್ಲ, ಬಂದು ಕಚ್ಕೊಂಡು ಹೋಗ್ಬಿಡುತ್ತಾ ಹಾವನ್ನ. ಮೂರನೇ ಹೆಜ್ಜೆ ಹೋದ್ರೆ ಒಂದೆಲ್ಲೋ ತ್ರಿಶೂಲ ಬಂದು ಚುಚ್ಚಬೇಕಿನ್ನ ಅವನಿಗೆ. ವಿಜಯ ಸ್ವಾಮಿಗಳು ಸುಮ್ಮನೆ ದಿಟ್ಟಿಸಿ ನೋಡಿದ್ರು, ಹಾರ ಆಗಿ ಅವನ ಕೊರಳಲ್ಲಿ ಹೋಗಿ ಕೂತ್ಕೊಂಡ್ಬಿಡ್ತು. ಹೋದ ನಿಂಬೆಹಣ್ಣು ತಗೊಂಬಂದ, ಸ್ವಾಮಿಗಳ ಕೈ ಕೊಟ್ಟ ಸ್ವಾಮಿ ಅಂದ, ಅವ್ನು ಕೊಡುಪ ಬೇಕು ಅವಂಗ, ಅವ್ನು ಕೊಡು, ಎದಕ್ಕೆ ಸಂಜೆಗೆ ಉಪ್ಪಿಟ್ಟಿಗೆ ಹಿಡ್ಕೋತಾನ ಕೊಡೋ, ಅವ್ನು ಏನು ಪಾನಕಕ್ಕೆ ಹಿಡ್ಕೋತಾನ ಕೊಡು, ಅವ್ನು ಕೊಡು, ಏನು ತಗೊಂಡು ಏನು ಮಾಡ್ಬೇಕು ಕೊಡು. ನಿಮ್ಮೇನೇನು ಮಾಡೋದು ಸ್ವಾಮಿಗಳೇನು ಮಾಡೋದು ನಿಂಬೆಹಣ್ಣು ತಗೊಂಡು. ಎಲ್ಲಾ ಪವಾಡಗಳು, ಅದ್ಭುತವಾದ ಪವಾಡಗಳನ್ನು ತೋರಿಸ್ತಾರೆ. ನಾವು ರಾಯರ ಪವಾಡಗಳನ್ನಷ್ಟೇ ಕೇಳಿದ್ದೀವಿ, ವಿಜೇಂದ್ರ ಸ್ವಾಮಿಗಳ ಪವಾಡಗಳು ಏನು ಅದ್ಭುತ ಪವಾಡಗಳೆಲ್ಲಾದರೂ. ಏನು ಕುಂಭೇಶ್ವರನ ಮೇಲಿನ ಪೂರ್ಣ ಇದು ಕಲಶ, ಈ ಕಡೆ ಶಾಂಗಪಾಣಿ ಕಲಶ, ಅದಕ್ಕೆ ನಾರು ಕಟ್ಟಿಕೊಂಡು ಅದರ ಮೇಲೆ ನಡಿಬೇಕಂತ. ಇಲ್ಲಿ ಹಾಕ್ತೀವಿ ನಡಿ ತೋರಿಸ್ರಿ, ಒಬ್ಬರು ಯಾರು ಗೊತ್ತಾ, ಕಟ್ಟೋದಲ್ಲ, ತಳ ಹಾಕಿ ನಡಿಲಿಕ್ಕೆ ಬರುದಿಲ್ಲ ನಮಗೆ. ಅದೇನು ಕಣ್ಣ ಎಂಥ ಸಾಮರ್ಥ್ಯಗಳಿವೆಲ್ಲ. ಒಂದು ಸರ್ತಿ ನಮ್ದಾದ್ಮೇಲೆ ಹೇಳ್ತಾರೆ ಅವ್ರು, ಕೇಳಿ ಹೋಗೋಣಂತಷ್ಟೇ. ಅದಕ್ಕೆ ಏನಾಯಿತು ಅಂದ್ರೆ, ಆ ಒಂದು ಕಡೆಗೆ ವೇಶ್ಯಾಸ್ತ್ರೀಯರು ಪರೀಕ್ಷೆ ಮಾಡೋಣ ಅಂತ ಬಂದ್ರಂತೆ ವಿಜೇಂದ್ರ ಸ್ವಾಮಿಗಳು. ಇದೆಲ್ಲ ದೊಡ್ಡ ಆಶ್ಚರ್ಯ. ವಿಜೇಂದ್ರ ಸ್ವಾಮಿಗಳನ್ನ ಸನ್ಯಾಸಿಗಳು, ಬಾಲ ಸನ್ಯಾಸಿಗಳು ವಿಕಾರ ಬಹಳ ಬೇಗನೆ ಆಗ್ತದೆ ಕಲಿಯುಗದಲ್ಲಿ. ಅಂಥದ್ದು ಅವರನ್ನ ಪರೀಕ್ಷೆ ಮಾಡಬೇಕು ಅಂತ ಏನ್ ಅನ್ಬೇಕ್ರಿ ಪಂಡಿತರೆಲ್ಲ, ನಾವು ಜಿತೇಂದ್ರಿಯತ್ವ ಪರೀಕ್ಷಾ ಮಾಡ್ತೀವಿ ನಿಮಗ, ಹೆಂಗ್ ಏನು ಕೌಪಿನ ಹಾಕೊಂಡು ಕೊಡುದಲ್ಲ, ಬಾಳೆದಲ್ಲಿ ಕಟ್ಕೊಂಡು ಕೊಡ್ಬೇಕಂತ. ಬಾಳೆದಲ್ಲಿ ಕಟ್ಕೊಂಡು ಕೊಡ್ಬೇಕು ಕೌಪಿನ ಜಾಗದೊಳಗ. ಆ ವೇಶ್ಯಾಸ್ತ್ರೀಯರೆಲ್ಲ ಬಂದು ನಿಮಗ ತೈಲಾಭ್ಯಂಗ ಮರ್ದ ಎಣ್ಣೆ ಹಚ್ಚಿ ಬಿಸಿನೀರು ಹಾಕಿ ಸ್ನಾನ ಮಾಡಿಸಿ ಮುಂದೆ ಡ್ಯಾನ್ಸು ಹಾಡು ಕುಣಿತ ಕುಪ್ಪಳಿಸಿ ಮಾಡ್ತಾರೆ. ಏನಾಗ್ಲಿಲ್ಲ ಅಂದ್ರೆ ಅವಾಗ ನಿಮ್ಮನ್ನು ಒಪ್ಕೋತೀವಿ ಜಿತೇಂದ್ರಿಯರು ಅಂತಂದ್ರಂತ. ಆಗ್ಲಿ ಅಂದ್ರು. ಏನು ಸರಳ್ರಿ, ಆಗ್ಲಿ ಅಂದ್ಬಿಟ್ರು ಅವ್ರು. ಆಗ್ಲಿ ಅಂತ ಹೇಳಿದ್ರೆ ನೋಡ್ರಿ, ಅವರಂತಹ ಜ್ಞಾನಿಗಳು ನಮಗೆ ಸಿಗೋದಿಲ್ಲ, ಮತ್ತೆ ತುಂಬಾ ಅಪರೂಪ. ಆ ಎಲ್ಲಾ ಸ್ತ್ರೀಯರು ಬೇರೆ ಬೇರೆ ಊರುಗಳಿಂದ ಕರೆಸಲ್ಪಟ್ಟ ವೇಶ್ಯೆಯರಾಗಿದ್ರು. ಎಕ್ಸ್ಪರ್ಟ್ ರೀ ಅವ್ರು, ಇಂಥವ್ರನ್ನ ಡಬ್ ಹೊಡಿಲಿಕ್ಕೆ ಭಾರಿ ಎಕ್ಸ್ಪರ್ಟ್ ಅವ್ರು. ಎಲ್ಲಾ ಪ್ರಯತ್ನ ಮಾಡ್ತಾ ಇದ್ರೆ ಹಾಗೆ ಕೂತಿರುವಂತಹ ವಿಜೇಂದ್ರ ಸ್ವಾಮಿಗಳು ಏನ್ ಮಾಡ್ತಿರ್ಬೇಕ್ರಿ, ನಾರಾಯಣ ಶಬ್ದದ ಅರ್ಥ ಬರಿತಾ ಇದ್ರಂತೆ ಮನಸ್ಸಿನಲ್ಲಿ. ಮನಸ್ಸಿನಲ್ಲಿ ಏನ್ ಬರಿತಾ ಇದ್ರು ಅಂದ್ರೆ ನೂರ ಮೂವತ್ತೆರಡು ನಾರಾಯಣ ಶಬ್ದಾರ್ಥವನ್ನ ಬರಿತಾ ಬರಿತಾ ಕೂತಿದ್ರಂತೆ. ಇವು ಮ್ಯಾಲಿಂದ ಹಚ್ಚಿದ್ದು, ಸ್ನಾನ ಮಾಡಿದ್ದು, ಕುಣಿದದ್ದು, ಕುಪ್ಪಳಿಸಿದ್ದು ಎಲ್ಲ ಮುಗೀತು. ಅಷ್ಟೊತ್ತಿಗೆ ಅವ್ರದ್ದು ಒಳಗೆ ಗ್ರಂಥ ಬರೆಯೋದು ಮುಗೀತಂತ. ಆತನೊಂದು ಕೇರ ಆತಂತ ನಡಿ ಹೋಗು ಅಷ್ಟೇ.
ಮನಸ್ಸು ಭಗವಂತನ ನೆಲೆಗೊಂಡಿದ್ರೆ ಏನಾಗ್ತದೆ ಹೇಳ್ರಿ? ಯಾವಾಗಲೂ ಇದೆಲ್ಲ ಹೇಗಿರ್ತದೆ ಅಂದ್ರೆ, ವಿಶೇಷವಾಗಿ ವಾಯುದೇವರ ಉಪಾಸನೆಯನ್ನು ಮಾಡ್ತಾ ಇದ್ರೆ ಹೀಗೊಂದು ಬಲ ಬರ್ತದೆ. ಯಾಕೆಂದ್ರೆ ಭಗವತಃ ಅನ್ಯತ್ರ ಸರ್ವವಸ್ತುಷು ಮನಸ್ಸಂಗ ರಹಿತಾನಾಂ, ವಾಯುದೇವರಿಗೆ ವಿಶೇಷಣ ಅದು. ಪ್ರಾತಃ ಸಂಕಲ್ಪದಲ್ಲಿ ರಾಯರೇ ಹೇಳ್ತಾರೆ. ಅಂದ್ಮೇಲೆ ಅಂಥ ವಾಯುದೇವರ ಉಪಾಸನೆಯನ್ನು ಮಾಡಿದ್ದಕ್ಕೆ ವಿಜೇಂದ್ರ ಸ್ವಾಮಿಗಳಿಗೆ ಯಾವ ಬಾಧೆ ಇಲ್ಲ. ಅದ್ಭುತವಾಗಿರುವಂತಹ ಮಾತು. ಅಪ್ಪಯ್ಯ ದೀಕ್ಷಿತರು ಅಂತನ್ನುವರು ಅವರಿಗೆ ಪೂರ್ವಾಶ್ರಮದ ಸಂಬಂಧಿಕರೂ ಹೌದು, ಮತ್ತೆ ಅವರ ಜೊತೆಗೆ ವಾಕ್ಯಾರ್ಥಗಳನ್ನೂ ಮಾಡಿದ್ದು ಹೌದು. ಒಂದು ಕಡೆಗೆ ಅವರು ಉಲ್ಲೇಖ ಮಾಡ್ತಾರೆ ಅಪ್ಪಯ್ಯ ದೀಕ್ಷಿತರು, ವಿಜೇಂದ್ರ ಸ್ವಾಮಿಗಳು ಅಂದ್ರೆ ಯಾರು, ನಾ ತಿಳ್ಕೊಂಡದ್ದು ಅಂತ ಅವ್ರು ಬರ್ದಾರೆ. ಏನಂತಾರೆ? ಸ್ವದರ್ಶನೋಕ್ತ ದೂಷಣಂ ನಿರಾಕರಿಷ್ಣು ರಂಜಸಾ ಜಯೀಂದ್ರ ಯೋಗಿ ರೂಪತೋ ವತೀರ್ಣ ಏಷ ಪೂರ್ಣಧೀಹಿ. ಏನು ಶ್ರೀಮನ್ ಮಧ್ವಾಚಾರ್ಯರೇ ಅವತಾರ ಮಾಡಿ ಬಂದ್ಬಿಟ್ಟಾರ ಅಂತ ಕೇಳ್ತಾರೆ, ಉದ್ಗಾರ ತೆಗಿತಾರೆ. ಯಾರನ್ನ ನೋಡಿ? ವಿಜೇಂದ್ರ ಸ್ವಾಮಿಗಳನ್ನ ನೋಡಿ ಅಪ್ಪಯ್ಯ ದೀಕ್ಷಿತರು ಉದ್ಗಾರ ತೆಗೆಯುವುದೇನು, ಮತ್ತೊಂದು ಬಾರಿ ಏನಾದರೂ ಶ್ರೀಮದಾಚಾರ್ಯರೇ ಅವತಾರ ಮಾಡಿ ಬಂದ್ಬಿಟ್ರಾ ಯಾಕೆ ಅಂತ ಪ್ರಶ್ನೆ. ಸ್ವದರ್ಶನೋಕ್ತ ದೂಷಣಂ, ನಾವೇನು ಅದ್ವೈತ ದರ್ಶನದ ವಿದ್ವಾಂಸರು ದ್ವೈತ ದರ್ಶನದ ಆಚಾರ್ಯರ ಗ್ರಂಥಗಳ ಮೇಲೆ ದೋಷಗಳನ್ನು ಹೇಳ್ತಾ ಹೊರಟಿದ್ದು, ಹಿಂಗದ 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 ಅಂತ ಹೇಳಿದ್ರೆ ನಿರಾಕರಿಷ್ಣು ರಂಜಸ ಅದನ್ನು ನಿರಾಕರಣೆ ಮಾಡಬೇಕು ಅಂತರುವ ಉದ್ದೇಶದಿಂದ ಜಯೀಂದ್ರ ಯೋಗಿ ರೂಪತಃ ವಿಜೇಂದ್ರ ಸ್ವಾಮಿಗಳ ರೂಪದಲ್ಲಿ ಅವತೀರ್ಣ ಏಷಃ ಪೂರ್ಣಧೀಹಿ. ಇದೇನು ಶ್ರೀಮದಾಚಾರ್ಯರೇ ಮತ್ತೊಂದು ಸರ್ತಿ ಬಂದಿದ್ದಾರೇನು? ಯಾರು ಉದ್ಗಾರ ತೆಗೆದಿದ್ದು? ನಮ್ಮವರಲ್ಲ, ಅವರು ತೆಗಿತಾರೆ. ಏನು ಆಶ್ಚರ್ಯ ಅಲ್ಲ? ಅಂದ ಮೇಲೆ ನಾವು ವಿಜೇಂದ್ರ ಸ್ವಾಮಿಗಳ ಬಗ್ಗೆ ಬಹಳ ಗೌರವ, ಬಹಳ ಗೌರವ. ಇನ್ನೂ ಅನೇಕ ಕಥೆಗಳಿವೆ, ಸಮಯವಾಗಿದೆ, ಅದರಿಂದ ನಿಲ್ಲಿಸ್ತಾ ಇದ್ದೇನೆ. ನಾವು ವಿಜೇಂದ್ರ ಸ್ವಾಮಿಗಳನ್ನ ಎಷ್ಟು ಬಾರಿ ಸ್ಮರಣೆ ಮಾಡಿದರೂ ಕೂಡ ಕಡಿಮೆ ಇದೆ. ಭಕ್ತಾನಾಂ ಮಾನಸಾಂಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರ ಗುರವೇ ನಮಃ. ವಾದೀಂದ್ರ ತೀರ್ಥರು ರಾಯರಿಗೂ ವಿಜೇಂದ್ರ ಸ್ವಾಮಿಗಳಿಗೂ ಒಂದು ಸಂಬಂಧ ತೋರಿಸ್ತಾರೆ. ಬಹಳ ಚಂದದ, ಬಹಳ ಚಂದದ. ಏನಾತು ಅಂದ್ರೆ, ರಾಯರು ಆ ವ್ಯಾಸರಾಜರು ಎಲ್ಲಾ ಗ್ರಂಥಕ್ಕೆ ವ್ಯಾಖ್ಯಾನ ಬರ್ದಾರೆ, ಹೆಚ್ಚು ಕಡಿಮೆ. ಅಂದ್ರೆ ನ್ಯಾಯಾಮೃತಕ್ಕೆ ಇದು ಇದಕ್ಕೆ ಚಂದ್ರಿಕಾಕ್ಕೆ ಬರ್ದಾರೆ, ತರ್ಕತಾಂಡವಕ್ಕೆ ಬರ್ದಾರೆ. ನ್ಯಾಯಾಮೃತಕ್ಕೆ ಒಂದು ಬರ್ದಿದ್ದಿಲ್ಲ, ನ್ಯಾಯಾಮೃತಕ್ಕೆ ಬರೀಲಿಲ್ಲ. ಯಾಕೆ ಬರೀಲಿಲ್ಲ ಅಂತ ಪ್ರಶ್ನೆ ಅಲ್ರಿ. ರಾಯರು ಬರಿಬೇಕು, ನಮಗೆ ಇಚ್ಛಾ ರಾಯರೆಲ್ಲ ಕಡೆ ಬರಿಬೇಕು ಅಂತ ತಿಳ್ಕೊಂಡು ರಾಯರು ಬರೀಲಿಕ್ಕೆ ಹೋಗ್ಲಿಲ್ಲ. ನೋಡ್ರಿ, ವ್ಯಾಸರಾಜರ ವ್ಯಾಸತ್ರಯ ಅಂತ ಪ್ರಸಿದ್ಧಿ ಇರೋದು ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವಗಳು. ಚಂದ್ರಿಕಾಕ್ಕೂ ತರ್ಕತಾಂಡವಕ್ಕೂ ವ್ಯಾಖ್ಯಾನ ಬರೆದಿರುವಂತಹವರು ರಾಯರು, ನ್ಯಾಯಾಮೃತಕ್ಕೆ ಬರೀಲಿಲ್ಲ. ಯಾಕೆ ಬರೀಲಿಲ್ಲ ಅಂತ ಕೇಳಿದ್ರೆ, ನಮ್ಮ ಗುರುಗಳಾದ ವಿಜೇಂದ್ರ ಸ್ವಾಮಿಗಳ ವ್ಯಾಖ್ಯಾನ ಉಂಟು, ಎರಡವ, ಒಂದಲ್ಲ. ನ್ಯಾಯಾಮೃತಕ್ಕೆ ಎರಡು ವಿಜೇಂದ್ರ ಸ್ವಾಮಿಗಳ ವ್ಯಾಖ್ಯಾನ, ಎರಡೆರಡು ವ್ಯಾಖ್ಯಾನಗಳಿದ್ದಾಗ ನಾನು ಬರೀಬಾರ್ದ, ಕೆಲಸ ಮಾಡಬಾರ್ದು. ಅವರು ಬರದಾದ ಮೇಲೆ ನಾವ್ಯಾಕೆ ಬರಿಬೇಕು, ಬೇಡ ಬಿಟ್ಬಿಡೋದು ಅಂತ ಬಿಟ್ಬಿಟ್ರು. ಹೌದು, ಮತ್ತೆ ಬಿಟ್ರೆ ನಿಮಗೆ ಅಪಕೀರ್ತಿ ಅಲ್ಲೇನು? ರಾಯ ಎಲ್ಲಾ ಗ್ರಂಥಕ್ಕೆ ಬರೆದಿದ್ದು ಅದು ಇದನ್ನ ಯಾಕೆ ಬರೀಲಿಲ್ಲ ಅಂತ ಹೇಳಿ ಅಪಕೀರ್ತಿ ಅಲ್ಲೇನು ಅಂತ ಕೇಳಿದ್ರೆ ವಾದೀಂದ್ರ ಸ್ವಾಮಿಗಳು ಅಂತಾರೆ, ರಾಮಾಯಣ ಓದಿರೇನು ಅಂತ ಕೇಳ್ತಾರೆ ವಾದೀಂದ್ರ ಸ್ವಾಮಿಗಳು. ಏನ್ ರಾಮಾಯಣ ಓದ್ದು? ರಾಮ ಅಪ್ಪ ಹೇಳ್ದ ಅಂತ ತಿಳ್ಕೊಂಡು, ದಶರಥ ಹೇಳ್ದ ಅಂತ ತಿಳ್ಕೊಂಡು ವನಕ್ಕೆ ಹೋದ. ಅವ ವನಕ್ಕೆ ಹೋದ ಅಂತ ತಿಳ್ಕೊಂಡು ಮುಂದೆ ಉತ್ತರಾಧಿಕಾರಿ ಯಾರಿಗಿತ್ತು ಅಂದ್ರೆ ಭರತಗಿತ್ತು. ಅವೇನು ಭರತ ಏನು ಪೀಠದ ಮೇಲೆ ಕೂತ್ಕೊಂಡು ಪೀಠ ತ್ಯಾಗ ಮಾಡಿದ್ನು? ಅವ ಪೀಠ ತ್ಯಾಗ ಮಾಡಿದ, ಅವ ಸಿಂಹಾಸನ ಮೇಲೆ ಕೂಡ್ಲಿಲ್ಲ. ಭರತ ಸಿಂಹಾಸನ ತ್ಯಾಗ ಮಾಡಿದ್ದಕ್ಕೆ ಕೀರ್ತಿ ಉಳ್ಳವನಾದ್ನೋ ಅಪಕೀರ್ತಿ ಉಳ್ಳವನಾದ್ನೋ ಹೇಳಿ ನೋಡಂತ. ಎಂಥ ತಮ್ಮರಿ, ಅಣ್ಣನ್ ಅಣ್ಣ ವಲ್ಲೆ ಅಂದ್ರೆ ತಮ್ಮ ಎಲ್ಲಿ ಹೋಗ್ತಾನ ಅವನೂ ವಲ್ಲೆ ಅಂದ ಅಂತ ತಿಳ್ಕೊಂಡು ಕೌಸಲ್ಯ ಆಕಿ ಭರತನ ಹೆಂಡತಿ ಕೇಳಿದ್ಲಂತ. ಭರತನ ಹೆಂಡತಿ ಅರಮನೆಯಾಗಿದ್ಲಂತೆ, ಭರತ ಊರ್ ಹೊರಗೆ ನಂದಿಗ್ರಾಮದಾಗಿದ್ನಂತ. ಆಕಿ ಮಲಗಿದ್ದಿಲ್ಲಂತ್ರಿ ಆಕಿ ಇನ್ನೂ ಹೆಂಡತಿ ಮಾಂಡವಿ. ಆಕಿ ಮಾಂಡವಿ ಮಲಗಿದ್ದಿಲ್ಲ. ಕೌಸಲ್ಯ ಕೇಳಿದ್ಲಂತ. ಕೌಸಲ್ಯ ಅಂತ ಸೇವಾಕ್ ಇವರಿಬ್ರಿದ್ರಂತ ನೆನಪಿಟ್ಕೊಳ್ರಿ, ಕೈ ಕೈ ಬಿಟ್ಟು ಇಲ್ಲಿ ಬಂದಿದ್ರಂತವು. ಯಾಕೆ ಮಲ್ಕೊಂಡಿಲ್ಲ ಅಂತ ಕೇಳಿದಂತೆ. ನಮ್ಮ ಮನೆಯವ್ರು ಮಲಗಿಲ್ಲ, ಅದಕ್ಕೆ ಮಲಗಿಲ್ಲ ಅಂತ ಹೇಳಿದ್ಲಂತ ಆಕಿ ಹೆಣ್ಮಗಳು. ನಿಮ್ಮ ಮನೆಯವ್ರು ಮಲಗಿಲ್ಲ, ನಿನಗೆ ಹೆಂಗ್ ಗೊತ್ತಾತು ಅಂತ. ಆಗ ನೋಡ್ರಿ ಅತ್ತೆಯವರಲ್ಲಿ ನೋಡ್ರಿ ದೀಪ ನೋಡ್ರಿ ಅಂತ. ಆ ನಂದಿಗ್ರಾಮದೊಳಗೆ ಇನ್ನೂ ಸಣ್ಣ ದೀಪ ಹತ್ತಿತ್ತಂತ. ಎಲ್ಲಿ ಗುಡಿಸ್ಲಿನಾಗ, ಭರತನ ಗುಡಿಸ್ದೊಳಗೆ. ಹೌದಾ, ಯಾಕೆ ಭರತ ಮಲ್ಕೊಂಡಿಲ್ಲ ಅಂತ ಈಕಿ ಕೇಳಿದಂತ ಕೌಸಲ್ಯ. ಏನಿಲ್ಲ, ಬೆಳಗಿನ ಸಂಜೆ ತನಕ ರಾಜ್ಯದೊಳಗೆ ಏನೇನ್ ಆಗ್ಯಾವಲ್ಲ ಅದನ್ನ ರಾಮಚಂದ್ರನ ಪಾದಕ್ಕೆ ಒಪ್ಪಿಸ್ಲಿಕ್ಕತ್ತಾರ ನಮ್ಮ ಮನೆಯವರು, ಒಪ್ಸೋದು ಮುಗಿಸಿ ಮಲ್ಕೋತಾರ ಅಂತ ಹೇಳಿದ್ರಂತೆ. ಅಂದ್ರ ಭರತನ ಕೆಲಸ ಏನು ಅಂದ್ರೆ ರಾಮನ ಪಾದಕ ಇಟ್ಕೊಂಡು ಸೂರ್ಯೋದಯದಿಂದ ಸೂರ್ಯಾಸ್ತ ತನಕ ಅಯೋಧ್ಯೆದಾಗ ಏನೇನಾಗಿತ್ತು ಎಲ್ಲ ಒಪ್ಪಿಸಿ ಕೊನೆಗೆ ನೆಲದ ಮೇಲೆ ಮಲ್ಕೋತಿದ್ದಂತವ ಭರತ. ಯದ್ರಾಜ್ಯ ಪ್ರಚವೇನ, ರಾಜ್ಯವನ್ನ ತ್ಯಾಗ ಮಾಡಿದ್ದಕ್ಕೆ ಭರತನಿಗೆ ಕೀರ್ತಿಯೋ ಅಪಕೀರ್ತಿಯೋ? ಕೀರ್ತಿ. ಹಾಗೆ ವಿಜೇಂದ್ರ ಸ್ವಾಮಿಗಳು ಬರದಾದ ಮೇಲೆ ನಾನ್ಯಾಕೆ ಅಂತ ತ್ಯಾಗ ಮಾಡಿದ್ರಿಂದ ರಾಯರಿಗೆ ಕೀರ್ತಿಯೇ ಬಂತೆ ಹೊರತಾಗಿ ಅಪಕೀರ್ತಿ ಬರಲಿಲ್ಲ ಅಂತ ತಿಳ್ಕೊಂಡು ವಾದೀಂದ್ರ ತೀರ್ಥರು ಗುರುಗಣಸ್ತವನದಲ್ಲಿ ಅಂಥ ಅದ್ಭುತವಾದ ಮಾತನ್ನು ಹೇಳುತ್ತಾರೆ. ಇಲ್ಲ, ನಾವೆಲ್ಲ ತುಂಬಾ ದೂರ ಇದ್ದೀವ್ರಿ, ಅವರ ಹತ್ರಕ್ಕೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ ಮಹಿಮೆ ರಾಯರದ್ದು, ವಿಜೇಂದ್ರ ಸ್ವಾಮಿಗಳದ್ದು. ಅವರೆಲ್ಲರೂ ನಮಗೆ ಅನುಗ್ರಹವನ್ನು ಮಾಡಲಿ. ಈ ಇವತ್ತಿನ ಒಂದು ಸ್ವಲ್ಪ ಹೊತ್ತು ಏನು ವಿಜೇಂದ್ರ ಸ್ವಾಮಿಗಳ ಬಗ್ಗೆ ಹೇಳಿದ್ದೇನೆ, ಅವರು ನಮ್ಮ ಮೇಲೆ ಅನುಗ್ರಹವನ್ನು ಮಾಡಲಿ, ಅವರ ಗ್ರಂಥಗಳ ಅಧ್ಯಯನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಕ್ಷೇಮವಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ ಅಕ್ಷರೋ ಯೋಜನಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ. ಶ್ರೀಕೃಷ್ಣಾರ್ಪಣಮಸ್ತು.